ಹಲೋ, ನಮಸ್ಕಾರ ಎಲ್ಲರಿಗೂ. ಇನ್ನೊಂದು ದಿನದ ಮಿನಿ ವ್ಲಾಗ್ಗೆ ಸ್ವಾಗತ. ಇವತ್ತು ಡೈಲಿ ಅದೇ ಅನ್ನ ಸಾರು ಆ್ಯಸ್ ಯೂಶುವಲ್ ತಿಂಡಿಗಳನ್ನ ತಿಂದು ಸ್ವಲ್ಪ ಬೋರ್ ಅನ್ನಿಸ್ತಿತ್ತು. ಸೊ ಡಿಫ್ರೆಂಟಾಗಿ ಏನಾದರೂ ಮಾಡೋಣ, ಹಾಗೆ ಹೊಟ್ಟೆ ಕೂಡ ತುಂಬಬೇಕು and it should be healthy also ಅಂತ ಅಂದ್ಕೊಂಡು ಸ್ವಲ್ಪ ಗಸಗಸೆ ಪಾಯಸ ಜೊತೆಯಲ್ಲಿ ಒಂದು ಕೋಸಂಬರಿ ಇದ್ದರೆ ಸಾಕು ಅಂತ ರಘು ಅಂದರು. ಸೊ ಯಾಕಂದರೆ ಎರಡೂ ಹೆವಿ ಆಗಿಬಿಟ್ರೆ ಮತ್ತೆ ಕಷ್ಟ ಆಗುತ್ತೆ ಅಂತ. ಸೊ ಕ್ಯಾರೆಟ್ ಕೋಸಂಬರಿ ಇದು ಹೊಟ್ಟೆನೂ ತುಂಬತ್ತೆ, ಹೆಲ್ತಿಗೂ ಒಳ್ಳೆಯದು. ಇಲ್ಲಿ ನಾನು ಗಸಗಸೆ ಪಾಯಸ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಗಸಗಸೆ, ಅಕ್ಕಿ, ಬಾದಾಮಿ, ಗೋಡಂಬಿ ಎಲ್ಲನೂ ಡ್ರೈ ಆಗಾದರೂ ನೀವು ರೋಸ್ಟ್ ಮಾಡ್ಕೋಬೋದು, ಇಲ್ಲ ಸ್ವಲ್ಪ ತುಪ್ಪ ಹಾಕಿ ರೋಸ್ಟ್ ಮಾಡಿಕೊಂಡು ಅದನ್ನು ಕೂಲ್ ಆಗೋಕ್ಕೆ ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡ್ರೆ ಸ್ವಲ್ಪ ಹಾಲು ಹಾಕ್ಕೊಂಡು ಮತ್ತು ಪ್ಲಸ್ ಕಾಯಿ ಅಥವಾ ಕೊಬ್ಬರಿ ಏನಾದರೂ ಆ್ಯಡ್ ಮಾಡಿ ಅದನ್ನು ಸಪ್ರೇಟಾಗಿ ಇಟ್ಕೋಬೇಕು. ಅದ್ರ ಜೊತೆಯಲ್ಲಿ ಸೈಡಲ್ಲಿ ಒಂದು ಬೆಲ್ಲ ಅಥವಾ ನಿಮ್ಗೆ ಎಷ್ಟು ಸ್ವೀಟ್ ಬೇಕೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ, ನೀವು ಎಷ್ಟು ಕ್ವಾಂಟಿಟಿ ಮಾಡ್ತೀರಾ ಅನ್ನೋದ್ರ ಮೇಲೆ. ಸೊ ನಾನು ಒಂದು ದೊಡ್ಡ ಬೆಲ್ಲನ ಪಾಕಕ್ಕೆ ಇಟ್ಟು ಅದನ್ನು ನೀಟಾಗಿ ಸೋಸ್ಕೊಂಡು, ಯಾಕಂದರೆ ಬೆಲ್ಲದಲ್ಲಿರೋ ಕಸ ಎಲ್ಲ ಹೋಗಬೇಕು ಅಂತ, ಅದು ನೀಟಾಗಿ ಒಂದು ಎರಡು ಮೂರು ಕುದಿ ಬಂದರೆ ಸಾಕು. ಅದು ಬಂದಮೇಲೆ ರುಬ್ಬಿರೋ ಅಂಥ ಪೇಸ್ಟನ್ನು ತೆಗೆದು ಅದಕ್ಕೆ ಹಾಕಿ ಒಂದು ಎರಡು ಮೂರು ಕುದಿ ಕುದಿಸ್ಕೊಂಡು ಆಮೇಲೆ ಬೇಕಿದ್ದರೆ ಸ್ವಲ್ಪ ಅದ್ರ ಮೇಲೆ ಹಾಲು ಹಾಕೋಬೋದು. ಇಷ್ಟಾದಮೇಲೆ ಇದಕ್ಕೆ ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಹುರಿದು ಅದ್ರ ಮೇಲೆ ಹಾಕಿದ್ರೆ your ಗಸಗಸೆ ಪಾಯಸ is ready to serve. ಅದ್ರ ಜೊತೆಗೆ ಕ್ಯಾರೆಟ್ ಕೋಸಂಬರಿ ಹೇಗೆ ಮಾಡ್ತೀನಿ ಅಂದರೆ, ಇದು ತುಂಬ ಸಿಂಪಲ್ ಆಗಿರೋ ರೆಸಿಪಿ. ಕ್ಯಾರೆಟ್ನ ಫಸ್ಟು ತುರ್ಕೊಂಡು ನಾನು ಇದಕ್ಕೆ ಒಂದು ನೆಲ್ಲಿಕಾಯಿ ಕೂಡ ಇತ್ತು, ಸೊ ಗ್ಯಾಸ್ಟ್ರಿಕ್ಕಿಗೆಲ್ಲ ತುಂಬ ಒಳ್ಳೆಯದು ಅಂತ ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ತುರ್ಕೊಂಡು ಅದಕ್ಕೆ ಆ್ಯಸ್ ಯೂಶ್ವಲ್ ಆಗಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಜಸ್ಟ್ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಒಂದು ಎರಡು ಹಸಿರು ಮೆಣಸಿನ್ಕಾಯಿ ಇದ್ದರೆ ಕರಿಬೇವು ಇದನ್ನು ಹಾಕಿ ಒಗ್ಗರಣೆ ಕೊಟ್ಟು ಅದ್ರ ಮೇಲೆ ಕಾಯಿ ತುರಿ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಕಲಸಿದ್ರೆ ಕೋಸಂಬರಿ also ready to serve. Actually ಗಸಗಸೆ ಪಾಯಸ ತಿನ್ನೋದು ಸೀಕ್ರೆಟ್ ಹೇಳ, ನಮ್ಮ ಅಜ್ಜಿ ಎಲ್ಲ ಅಂದರೆ ಹಿಂದಿನ ಕಾಲದಲ್ಲೆಲ್ಲ ತುಂಬ ಜ್ವರ ಬಂದಾಗ ಗಸಗಸೆ ಪಾಯಸ ಮಾಡಿ ಕೊಡೋರಂತೆ ಎಲ್ಲರಿಗೂ. ಯಾಕೆಂದರೆ ಗಸಗಸೆನಲ್ಲಿ ಬಾಡಿಯನ್ನು ಕೂಲ್ ಮಾಡೋವಂಥ ಅಂಶ ಇರುತ್ತೆ, ಹಾಗಾಗಿ ಅದನ್ನು ತಿಂದರೆ ಜ್ವರದ ಟೈಮಲ್ಲಿ ತುಂಬ ಒಳ್ಳೆಯದು. ಹಾಗೆ ರಾತ್ರಿ ನಿದ್ರೆ ಚೆನ್ನಾಗಿ ಬರುತ್ತೆ, ಅದರಿಂದ ಕೂಡ ಜ್ವರ ಕಮ್ಮಿ ಆಗುತ್ತೆ ಅಂತ ಹೇಳೋರು. ಸೊ ಆದರೆ ನೀವು ಕೂಡ ಈ ರೆಸಿಪಿನ ಒಂದ್ಸತಿ ಟ್ರೈ ಮಾಡಿ ನೋಡಿ. ಸೊ ಇದಾಗಿತ್ತು ಇವತ್ತಿನ ನನ್ನ ಸಿಂಪಲ್ ಡೇ. ಸೊ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಸಿ you, take care.